ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ವೀಕ್ಷಕರೇ, ನಿನ್ನೆ ದಿವಸ ಏನಪ್ಪ ಅಂದರೆ ವುಮೆನ್ಸ್ ಪ್ರೀಮಿಯರ್ ಲೀಗ್ನ ಸಂಪೂರ್ಣ ವೇಳಾಪಟ್ಟಿ ಕೂಡ ಇಲ್ಲಿ ಪ್ರಕಟ ಆಗಿದೆ. ಇದರ ಆರ್ಸಿಬಿಯ ಮೊದಲ ಪಂದ್ಯ ಯಾರ ವಿರುದ್ಧ ಅಂತ ನೋಡಿದರೆ ನೋಡ್ಬೋದು. ವೇಳಾಪಟ್ಟಿಯ ಮೊದಲ ಪಂದ್ಯ ಯಾವಾಗ ನಡೆಯುತ್ತೆ ಅಂತ ಕೇಳಿದರೆ, ಫೆಬ್ರವರಿ 23ನೇ ತಾರೀಕಿಂದ ಈ WPL season 2 ಆರಂಭ ಆಗ್ತಿದೆ. ಅಂದರೆ ಮಾರ್ಚ್ 17ಕ್ಕೆ ಎಂಡ್ ಆಗುತ್ತೆ. ಮೊದಲ ಪಂದ್ಯ ಯಾರ ವಿರುದ್ಧ ಅಂತ ಕೇಳಿದ್ರೆ ನೋಡ್ಬೋದು, ಮುಂಬೈ ಇಂಡಿಯನ್ಸ್ ವರ್ಸಸ್ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಏನಪ್ಪ ಅಂದರೆ 7:30ಕ್ಕೆ ಎಂ ಚಿನ್ನಸ್ವಾಮಿ ಅಂಗಳದಲ್ಲಿ, ಅದು ನಮ್ಮ ಬೆಂಗಳೂರಿನಲ್ಲಿ ಆಡ್ತಿದೆ. ಬಟ್ ಎರಡನೇ ಪಂದ್ಯದಲ್ಲಿ ನಾವು ಈಗ ಬೆಂಗಳೂರು ವರ್ಸಸ್ UP warriors ವಿರುದ್ಧ ನಡೆಯುತ್ತೆ. ಅಂದರೆ ನಮ್ಮ ಆರ್ಸಿಬಿಯ ಮೊದಲ ಪಂದ್ಯ ಇರೋದು UP warriors ಮಧ್ಯೆ ಅಂತ ಹೇಳ್ಬೋದು. ಅಂದರೆ 7:30ಕ್ಕೆ, ಅದು ಕೂಡ ಬೆಂಗಳೂರಿನಲ್ಲಿ ಆರಂಭ ಆಗ್ತಿದೆ. ಅಂದರೆ ಮಾರ್ಚ್ 17ಗೆ ಈ ಒಂದು WPL season 2ನ ಫೈನಲ್ ಪಂದ್ಯ ನಡೀತದೆ ಅಂತ ಹೇಳ್ಬೋದು. ಇದು ಸಂಪೂರ್ಣ ವೇಳಾಪಟ್ಟಿನ ಅಂತಲೇ ಹೇಳ್ಬೋದಾಗಿದೆ. ಅಂದರೆ ಏನಪ್ಪ ಅಂದರೆ ಈ ಬಾರಿ WPLನಲ್ಲಿ ಒಟ್ಟಾರೆಯಾಗಿ ಐದು ತಂಡಗಳು ಇರುತ್ತೆ. ಹೀಗಾಗಿ ಪ್ರತಿಯೊಂದು ತಂಡಕ್ಕೂ ಈಗ ಎಂಟು ಮ್ಯಾಚ್ಗಳು ಇಲ್ಲಿ ಇರ್ತಾ ಇದೆ. ಹೀಗಾಗಿ ನಮ್ಮ ಆರ್ಸಿಬಿ ಕೂಡ ಎಂಟು ಮ್ಯಾಚನ್ನು ಆಡ್ತಿದೆ. ಅಂದರೆ ಮುಂದಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ ಇದೀಗ ಆರ್ಸಿಬಿ ಯಾರೆಲ್ಲ ವಿರುದ್ಧ ಯಾವಾಗ ಪಂದ್ಯ ಆಡುತ್ತೆ ಅಂತ ನಾವು ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತೀನಿ ನೋಡ್ತಾ ಇದ್ದೀರಾ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಆರ್ಸಿಬಿ ಈ ಬಾರಿ ಚಾಂಪಿಯನ್ ಆಗುತ್ತೋ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.